ನಮ್ಮ ತಾಲೂಕಿನಾಗ ಎಲ್ಲಿ ಹುಡುಕಾಡ್ತಾರೆ ಅಂತ ಗುಂಡ ಸಿಗಲ್ಲ. ಎಲ್ಲಿ ಸಿಗ್ತಾವ್ರಿ? ಇಲ್ಲ ಇಲ್ಲ, ನಾವ್ ಅವ್ರ ಭರೋಸೆ ಮೇಲೆ ನಾವು ಇಟ್ಕೋತೇವೆ. ಫಸ್ಟ್ ಚಾನ್ಸ್ ಬೀರಪ್ಪ ಅವ್ರಿಗೆ, ಮಾಳಿಂಗ್ರ ಅವ್ರಿಗೆ.
ಜಗ್
ಆಡೋರ್ಕಿಂತ ನೋಡೋರ್ ಜನರಾಗಿ ಆಗ್ತಾರ್ರಿ.
ನಿಧಾನ ಬರ್ಲಿ, ಗಿರ್ಸ್ ಬರ್ಲಿ.
ಮಾಳಿಂಗ್ರ ಬಿಸ್ನಾಳ್ ಸಾಕಿನ್ ಮಸಿಮ್ನಾಳ್.
ಒಟ್ಟ ಯಾರು ಹಿಡಿಬೇಡ್ರಿ, ಮೈ ಟಚ್ ಆಗ್ಬೇಡ್ರಿ.
ಹೌದಾ? 1.55 ನೋಡ್ರಿ.
5 ಅಡ್ಡೆ ಇಲ್ಲ, ಒಳ್ಳೆ ಸ್ಪರ್ಧೆ ಅದು.
ಇವನ್ ಟ್ರಿಕ್ಸ್ ನಾವ್ ನೋಡ್ಬೇಕು. ಏನ್ ಗೊತ್ತನ, ಬೀರಪ್ಪ ಪೂಜಾರವ್ರ ಇವನಿಗೆ ನಿಪುಣರಿರ್ಬೋದು. ಇವ ಏನ್ ಮಾಡ್ತಾನ ಗೊತ್ತನ, ಹೆಂಗ್ ಮ್ಯಾಗ ಗುಂಡ ಇಟ್ಕೊಂಡು ಎರಡು ಕೈ ಬಿಡ್ತಾನ. ಅದನ್ನ ನಾವ್ ಎಲ್ಲಿ ನೋಡಿಲ್ಲ.
ಅಡ್ಡೆ ಇಲ್ಲ, ಚಪ್ಪಾಳೆ ತಟ್ರಿ ಎಲ್ಲಾರು.
ಎರಡು ಕೈ ಬಿಟ್ಟು ಸುಮ್ಮನೆ ನಿಂತ್ ಬಿಡ್ತಾನ ಹಿಂಗ. ಆ ದೇವರ ಅದು ನೋಡ್ರಿ, ಅವನಿಗೆ ಕಡಿಮೆ ಎತ್ತಿದ್ರು, ಆದ್ರ ಚಾಣಾಕ್ಷತನದೊಳಗ ನಿಪುಣ ಅದಾನ ಇವ.
ಗುಂಡ ಎತ್ತು ಪೈಲ್ವಾನರಲ್ಲಿ ಒಂದು ವಿಶೇಷ ಸೂಚನೆ, ಯಾರು ಮುಟ್ಟಬಾರ್ದು, ಯಾರು ಹಿಡಿಬಾರ್ದು. ದಯವಿಟ್ಟು ಯಾರಿಗೆ ಸಮಸ್ಯೆ ಬರಬಾರ್ದು, ಅದು ಚೊಕ್ಕ ನೆಗಿಬೇಕು, ಎಲ್ಲ ಜನ ಮೆಚ್ಚುವಂಗೆ ನೆಗಿಬೇಕು, ಯಾರು ಹಿಡಿಬಾರ್ದು. ಒಟ್ಟ
ಮಲ್ಲೇಶ್ ಬಿದ್ರಿ ಅವರು ಎಲ್ಲಿದ್ರು ವೇದಿಕೆ ಹತ್ರ ಬರ್ಬೇಕು.
ದಯವಿಟ್ಟು ಲಕ್ಷ ಇರಲಿ ಸ್ವಲ್ಪ, ಯಾಕಂದ್ರೆ ಇದೊಂದು ಸೂಚನೆ ಕೊಟ್ಟಾರ ನಮ್ಮ ಕಮಿಟಿ ಅವರು. ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ, ನೆಗಿತಾನ ಗ್ಯಾರಂಟಿ ನೆಗಿತಾನ.
1 ಕ್ವಿಂಟಲ್ 55 ಕಿಲೋ ಬೀರಪ್ಪ ಪೂಜಾರಿ ಸೆಕೆಂಡ್ ಶಡ ನೋಡ್ರಿ. 1 ಕ್ವಿಂಟಲ್ 55 ಕಿಲೋ ನೆಲಕ್ಕೆ ಹೋಗಿರ್ತಾನ.
ಅಡ್ಡೆ ಇಲ್ಲ,
ಹೌದಲ್ಲ? ಪುಣೆ ಡಾಕ್ಟರ್ ಬೀರಪ್ಪ ಪೂಜಾರಿ.
ಸಾವ್ಕಾಸ್, ಅಡ್ಡೆ ಇಲ್ಲ,
ಒಂದ್ ಮಾತು ಹೇಳ್ತೇನ್ರಿ,
ನಿಧಾನ.
ತಂದೆ ತಾಯಿ ನಂಬ್ರಿ, ಗುರುಗಳು ನಂಬ್ರಿ, ನಿಮ್ಮ ಮನೆ ದೇವ್ರ ನಂಬ್ರಿ. ಯಾ ಜನರು ನಂಬೇಡ್ರಿ, ಸಂಬಂಧಿಕರು ನಂಬೇಡ್ರಿ. ತಂದೆ ತಾಯಿ ನಂಬ್ರಿ, ನಿಮ್ಮ ಮನೆ ದೇವ್ರ ನಂಬ್ರಿ, ನಿಮ್ಮ ದುಡಿಮೆ ನಂಬ್ರಿ. ಜೀವನದಾಗ ನಿಮ್ಗೆ ಸೋಲಿಲ್ಲ, ಸಾವಿಲ್ಲ.
ಸಾಹೇಬ್ರು ಹೇಳಿದ್ದು ಒಳ್ಳೆ ಸಂಸ್ಕೃತಿ ಅದು. ಯಾಕಂದ್ರೆ ಈಗಿನ ಕಲಿಯುಗದಾಗ ಆ ಸಂಸ್ಕೃತಿ ಇಲ್ಲ. ಅವ್ರು ಯಾಕೆ ಹೇಳಕಂದ್ರೆ ಮೊದಲಿಂದ ನೆನಪು ಮಾಡಕತ್ತಾರ. ದಯವಿಟ್ಟು ಈಗಿನ ಕಲಿಯುಗದಾಗ ಅದಿಲ್ಲ, ಎಲ್ಲಾರು ಅವ್ರು ಹೇಳಿದ್ದು ಮಾತು ಸತ್ಯ ಐತಿ, ತಿಳ್ಕೋಬೇಕು ಸ್ವಲ್ಪ.
1.65. ಚಂದ್ರಶೇಖರ್ ಹಳೂರವರು ಮುಂದಿನ ತಯಾರಿ. 65. ಚಪ್ಪಾಳೆ ತಟ್ಬೇಕು ಪ್ರೇಕ್ಷಕರೆಲ್ಲರೂ. ನಾವು ಪ್ರೋತ್ಸಾಹ ಕೊಟ್ರ ಅವ್ರಿಗೆ ದೊಡ್ಡ ಸಂತೋಷ ಅವರಿಗೆ ಪಲ್ಯಣ್ರು.
1.65 ತೂಕ ನೋಡ್ರಿ ಗುಂಡ, ಅಡ್ಡೆ ಇಲ್ಲ, ಅಡ್ಡೆ ಇಲ್ಲ, ಒಳ್ಳೆ ಪೈಲ್ವಾನ್,
ಹೌದಾ ಹುಲಿಯ ಅಡಿಯ
ನಿಧಾನ್, ಅಡ್ಡೆ ಇಲ್ಲ, ಸಾವ್ಕಾಸ್ ಸಾವ್ಕಾಸ್.
ನೋಡ್ರಿ, ಒಂದ್ ಮಾತು ಹೇಳ್ತೀನಿ, 1.65 ಕ್ಲಿಯರ್.
ಯಾರ ಮೈಯಾಗ ಹೆಂಗ್ ಹೋಗುತ್ತ ವಿದ್ಯೆ ಮತ್ತು ಕಲೆ ಗೊತ್ತಿಲ್ಲ. ದುಡ್ಡು ತಗೊಂಡ ಇದನ್ನು ಕೊಂಡ್ಕೊಳಕ್ಕಾಗೋಲ್ಲ, ಕಲೆನೂ ಕೊಂಡ್ಕೊಳಕ್ಕಾಗೋಲ್ಲ. ಇದಕ್ಕೆ ಮೈದಾನದಾಗ ಕಷ್ಟ ಪಡ್ಬೇಕು, ದುಡಿಬೇಕು.
ಸ್ವಲ್ಪ ಹಣಗಳ ಸ್ವಲ್ಪ ಹಿಂದಕ್ಕೆ ಸರಿ, ಗುಂಡು ಬೀಳ್ತದಲ್ಲಿ ಸ್ವಲ್ಪ ಸರಿಯಪ್ಪ,
ದಯಮಾಡಿ ಸ್ವಲ್ಪ ಚಂದ್ರಶೇಖರ್ ಯಳವಾರ್ ಅವರು ಗುಂಡಿ ಎತ್ತಿರ ಹೆಂಗ್ ಮಾಡ್ತಾರ ಗೊತ್ತನ್ರಿ? 5 ಮೀಟರ್ ಹಿಂದೆ ಹೋಗಿತ್ತಾರ. ಹಿಂದೆ ಸೇರಿ, ಹಿಂದೆ ಸರ್
ಸ್ವಲ್ಪ ಸರಿ ಸರಿ ಹೋಣ ಹೇಳಾಕತ್ತೀವಿ ಸರಿ ಮನೆ ಬಿದ್ದರೆ ಏನು ಮಾಡಾಗ ಯವ್ವ ಅಂದ್ರೆ ಬರಂಗಿಲ್ಲ, ಯಪ್ಪ ಅಂದ್ರೆ ಬರಂಗಿಲ್ಲ.
ನೋಡ್ರಪ್ಪ, ಹಿಂದೆ ಸರ್ ಇನ್ನೊಂದ್ ಸ್ವಲ್ಪ,
ಸ್ವಲ್ಪ ಹತ್ತಿಗೆ ಕಣ ಇನ್ನೂ ಸ್ವಲ್ಪ ಇಮ್ ಮಾಡಿಬಿಡ್ರಿ ನನ್ನ ಕಣ ದಯವಿಟ್ಟು.
ಇನ್ನೊಂದು 5 ಮೀಟರ್ ಸರಿಸ್ಬಿಡಲ್ಲ ಕೆಂಚ ನಿನ್ನ ಬಾಯಿ ಇಲ್ಲಿ ಬಾ ಸರ್, ಹಿಂದಕ್ಕೆ ಸ್ವಲ್ಪ ಸರ್, ಇಲ್ಲಿಂದ ಹಿಂದಕ್ಕೆ ಒಂದು ಇನ್ನೊಂದು 10 ಮೀಟರ್, ಇನ್ನೊಂದು 10 ಮೀಟರ್ ಎಲ್ಲ ಕಾಣುತ್ತ.
ಸಾಹೇಬ್ರೆ ಸಾಹೇಬ್ರೆ ಇನ್ನೂ ಸ್ವಲ್ಪ ಸರಿಸ್ಬಿಡ್ರಿ, ಇನ್ನೊಂದು ಮಾರು ಹಿಂದಕ್ಕೆ ಸರಿಸ್ಬಿಡ್ರಿ. ಹತ್ತಿ ಬಳಗೈತಿ
ಇನ್ನ ಇದ ಹಿಂದಕ್ಕೆ ಕೂತ್ರ ಮೇ ಮೇಲೆ ಬಂದು ಸ್ವಲ್ಪ ಸರ್ ಏನಿಲ್ಲ ನೋಡ, ಒಂದ್ ಮಾತು ಹೇಳ್ತೀನಿ, ಗುಂಡು ಬಿದ್ದು ಏನ್ರ ಹಿಂದೂರ ಹಾಕುತ್ತ ಹಿಂದಕ್ಕೆ ಕೂತ ನಿಮ್ಗೆ ದೇವ್ರ ತಾನ ಮೇಲೆ.
ಸರಿಯಪ್ಪ, ಹಿಂದಕ್ಕೆ ಸರಿ, ಸ್ವಲ್ಪ ಸರಿ, ಹತ್ತಿ ಬಳಗೈತಿ ಕಣ.
ಸರ್ ಇನ್ನೊಂದ್ ಸ್ವಲ್ಪ, ಸ್ವಲ್ಪ ಸರ್ ಹಿಂದೆ ಇನ್ನೊಂದ್ ಸ್ವಲ್ಪ ಸರ್, ಸರ್ ಹಿಂದಕ್ಕೆ ಇನ್ನೊಂದ್ ಸ್ವಲ್ಪ ದಯಮಾಡಿ.
ನೋಡ್ರಿ, ಇಲ್ಲಿ ಎತ್ತುವಂತ ಪೈಲ್ವಾನ್ ಚಂದ್ರಶೇಖರ್ ಹೆಳವಾರ್ ಸಾಕಿನ್ ಹಳ್ಳೂರ್ ತಾಲೂಕ್ ಮುದ್ದೇಬಿಹಾಳ್ ಇದ.
ಯಾಕಂದ್ರೆ ನಮ್ಗೆ ಹೇಳಕ್ ಮನಸ್ಸು ಬರಂಗಿಲ್ಲ, ಎಲ್ಲರೂ ಆಟಗಾರ ನೋಟಗಾರ ಆದ್ರೆ. ಇನ್ನೊಂದ್ ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಸರ್ ಅಪ್ಪ, ಇನ್ನೊಂದ್ ಸ್ವಲ್ಪ ಹಿಂದೆ, ಇನ್ನೊಂದ್ ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಸರ್, ಸ್ವಲ್ಪ ಹಿಂದೆ.